ಹಾಯ್ ಎಲ್ಲರಿಗೂ ನಮಸ್ಕಾರ, panolibail vinnu recipe ಚಾನಲ್ಗೆ ಸ್ವಾಗತ. ಇವತ್ತೊಂದು ನಾವು ಟೇಸ್ಟಿಯಾದ ಚಿಕನ್ ಸುಕ್ಕ ಮಾಡುವ, ಅಂದರೆ ಮೆತ್ತಗಿನ ಕೋಳಿಯಿಂದ, ಅಂದರೆ ಬಾಯ್ಲರ್ ಕೋಳಿ ಕೋಳಿಯ ಚಿಕನ್ ಸುಕ್ಕ ಮಾಡುವ. ಹೇಗೆ ಮಾಡೋದಂತ ನಾನು ನಿಮಗೆ ತೋರಿಸ್ತೇನೆ. ಸಿಂಪಲಾಗಿ ಆಗುವಂಥ ರಪಕ್ಕವಾಗಿ ಹತ್ತು ನಿಮಿಷದಲ್ಲಿ ಮಾಡ್ಬೋದಂತ ಚಿಕನ್ ಸುಕ್ಕ ಮತ್ತು ದಾಲ್ ಸಾರು. ಅದಕ್ಕೆ ದಾಲ್ ಸಾರು ಕಾಂಬಿನೇಷನ್ ಚೆಂದ ಆಗ್ತದೆ ನಮಗೆ ಅನ್ನಕ್ಕೆ. ಅದಕ್ಕೋಸ್ಕರ ನಾವು ಹೇಗೆ ಮಾಡೋದು ನಿಮಗೆ ನಾನು ತೋರಿಸ್ತೇನೆ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಚಾನಲನ್ನು ವಿಸಿಟ್ ಮಾಡಿ. ಮತ್ತು ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಸೊ ನಾವೀಗ ಸ್ಟಾರ್ಟ್ ಮಾಡುವ, ಹೇಗೆ ಮಾಡೋದಂತ ನಿಮಗೆ ನಾನು ತೋರಿಸ್ತೇನೆ ನೋಡಿ. ಈಗ ನಾನು ಒಂದೂವರೆ ಕೆ ಜಿಯಷ್ಟು ಚಿಕನ್ ಅಂತ ತಗೊಂಡಿದ್ದೇನೆ. ಒಂದೂವರೆ ಕೆ ಜಿ ಆಗ್ಬೋದು, ಒಂದು ಒಂದೂವರೆ ಸ್ವಲ್ಪ ಜಾಸ್ತಿ ಉಂಟು. ಈಗ ಈ ಚಿಕನನ್ನು ಚೆಂದ ಮಾಡಿ ಕ್ಲೀನ್ ಮಾಡಿ ವಾಶ್ ಮಾಡಿ ತರುವ. ಈಗ ನೋಡಿ, ಇದೆಲ್ಲ ಎಲ್ಲ ವಾಶ್ ಮಾಡಿ ಆಯಿತು. ಈಗ ಇದಕ್ಕೆ ನಾವು ಮಸಾಲೆಯನ್ನು ರೆಡಿ ಮಾಡುವ. ಎಂತ ಮಾಡೋದಂತ ಮೊದಲಿಗೆ ನಾವು ಚಿಕನ್ ಬೇಯಿಸಲಿಕ್ಕೆ ಮಸಾಲೆ ರೆಡಿ ಮಾಡುವ. ಈಗ ನೋಡಿ, ಈಗ ನಾನು ಬಾಣಲೆಗೆ ಎಣ್ಣೆ ಹಾಕಿದ್ದೇನೆ. ಈಗ ಎಣ್ಣೆಗೆ ಸ್ವಲ್ಪ ನಾನು ಕರಿಬೇವಿನ ಸೊಪ್ಪನ್ನೆಲ್ಲ ಹಾಕ್ತೇನೆ. ಯಾಕಂದರೆ ಕರಿಬೇವಿನ ಸೊಪ್ಪು ಫಸ್ಟಿಗೆ ಫ್ರೈ ಆಗಲಿ, ಅದ ನಂತರ ನಾವು ಮತ್ತೆ ಒಂದೆರಡು ಕೆತ್ತೆ, ಒಂದು ಕೆತ್ತೆ ಮತ್ತು ಸ್ಟಾರ್, ನಮಗೆ ಬೇಕಾಗುವ ಸಾಮಾನೆಲ್ಲ ಎಲ್ಲವನ್ನು ನಾವು ಅದಕ್ಕೆ ರೆಡಿ ಮಾಡುವ. ಈಗ ನೋಡಿ, ಈಗ ಅದಕ್ಕೊಂದು ಹಚ್ಚಿಟ್ಟುಕೊಂಡಂಥ ಒಂದು ದೊಡ್ಡ ಈರುಳ್ಳಿಯನ್ನು ಹಾಕಿ ಫ್ರೈ ಮಾಡುವ. ಒಂದು ಸಾಕು ಈರುಳ್ಳಿ, ಮತ್ತೊಂದು ಮತ್ತು ನಮಗೆ ಬೇಯಿಸಲಿಕ್ಕೆ ಬೇಕಾಗ್ತದಲ್ಲ, ಅದಕ್ಕೋಸ್ಕರ. ಈಗ ಮತ್ತು ಒಂದು ಎರಡು ಕಾಯಿ ಮೆಣಸು, ಎರಡು ಕಾಯಿ ಮೆಣಸನ್ನು ಅಡ್ಡವಾಗಿ ಸೀಳಿ ಎರಡು ಕಾಯಿ ಮೆಣಸು, ಮತ್ತೊಂದು ಒಂದು ಚಿಕ್ಕದು ಟೊಮೆಟೊ, ಮತ್ತೊಂದು ನಾಲ್ಕು ತುಂಡು ಶುಂಠಿ. ಈಗ ನಾವು ಯಾಕಂದರೆ ಇದು ನಮಗೀಗ ಚಿಕನನ್ನು ಬೇಯಿಸಲಿಕ್ಕೆ. ಈಗ ನೋಡಿ, ನಾವೀಗ ಅದಕ್ಕೆ ಒಂದು ನಾಲ್ಕೈದು ಸಲ ಬೆಳ್ಳುಳ್ಳಿಯನ್ನು ಚಿಕ್ಕ ಚಿಕ್ಕ ಕಟ್ ಮಾಡಿ ಅದನ್ನು ಸಹ ನಾವೀಗ ಅದಕ್ಕೆ ಹಾಕುವ. ಎಲ್ಲ ಅದರ ಪಜ್ಜಿ ವಾಸನೆ ಎಲ್ಲ ಹೋಗಬೇಕು. ಪಜ್ಜಿ ವಾಸನೆ ಹೋಗುವ ತನಕ ನಾವೀಗ ಅದನ್ನು ಫ್ರೈ ಮಾಡಿದ್ದೀವಿ. ಈಗ ಫ್ರೈ ಮಾಡಿ ಈಗ ನಾವು ಚಿಕನನ್ನು ಹಾಕುವ. ಈಗ ಚಿಕನನ್ನು ಹಾಕಿ ಅದಕ್ಕೆ ನಾವು ಅರಶಿನ ಮತ್ತು ಉಪ್ಪನ್ನು ಎರಡನ್ನು ಸಹ ನಾವು ಸೇರಿಸಿಕೊಳ್ಳುವ. ಈಗ ನೋಡಿ, ಈಗ ಚಿಕನನ್ನು ಎಲ್ಲವನ್ನು ಹಾಕಿ ಈಗ ನಾವೊಂದು ಎರಡು ಸ ಎರಡು ಸೌಟು ಹಾಕಿ ತಿರುಗಿಸಬೇಕು. ಈಗ ಅದಕ್ಕೆ ಅರಶಿನ ಮತ್ತು ಉಪ್ಪನ್ನು ಹಾಕಿ ನಾವು ಅದನ್ನು ಚೆನ್ನಾಗಿ ಬೇಯಿಸುವ. ಈಗ ಚಿಕನ್ ಒಂದು ಪರ್ಫೆಕ್ಟಾಗಿ ಒಂದು ಹಂಡ್ರೆಡ್ ಪರ್ಸೆಂಟ್ ಬೇಯಲಿ. ಆದ ನಂತರ ನಾವು ಮತ್ತೆ ಅದನ್ನು ಎಂತ ಮಾಡೋದಂತ ನೋಡ್ತೇನೆ. ಈಗ ನೋಡಿ, ಈಗ ನೋಡಿ, ಈಗ ಚಿಕನನ್ನು ಈಗ ಒಂದು ಹತ್ತು ನಿಮಿಷ ಬೇಯಲಿದ್ದು. ಹೀಗೆ ಈಗ ಇನ್ನೊಂದು ಕಡೆಯಲ್ಲಿ ನಾವು ಅದಕ್ಕೆ ಇದು ಹುಳಿ ಹುಳಿ ಗ್ರೇವಿ ಮಾಡುವ. ಅಂದರೆ ಸ್ವಲ್ಪ ನಾವು ಅದಕ್ಕೆ ಮಸಾಲೆ ಥರ ಮಾಡುವ, ಗ್ರೇವಿ ಥರ ಮಾಡುವ. ನಾವಂದರೆ ಚಿಕನನ್ನು ಹುಡಿ.
ಅಂದರೆ ಈಗ ನಾವು ಅದಕ್ಕೆ ಸ್ವಲ್ಪ ಇದು ಮತ್ತು ಮಸಾಲೆ ಮಾಡಲಿಕ್ಕೆ ಉಂಟು, ಮಸಾಲೆಗೆ ಹಾಕ್ಲಿಕ್ಕೆ ಉಂಟು ಹುಳಿದ್ದೆಲ್ಲ ಹಾಕಿ. ಈಗ ನಾವು ಅದಕ್ಕೊಂದು ಕರಿಬೇವಿನ ಸೊಪ್ಪು ಹಾಕುವ ಸ್ವಲ್ಪ, ಅದು ಸಹ ಪರಿಮಳಕ್ಕೆ. ಮತ್ತೊಂದು ಒಂದು ಈರುಳ್ಳಿಯನ್ನು ಆಗ ಅದಕ್ಕೆ ಹಾಕಿದ್ದೇವೆ, ಈಗ ಒಂದು ಈರುಳ್ಳಿಯನ್ನು ಇದಕ್ಕೆ ಹಾಕುವ. ಮತ್ತು ನಾವು ಇದು ಸ್ವಲ್ಪ ಇದು ಫ್ರೈ ಆಗಲಿ. ಮತ್ತೊಂದು ಏಳೆಂಟು ಎಸಳು ಬೆಳ್ಳುಳ್ಳಿ ಜಜ್ಜಿ ಕಟ್ ಮಾಡೋದು ಬೇಡ, ನಾವು ಇಡೀ ಇಡೀ ಹಾಕುವ. ಮತ್ತು ಒಂದು ದೊಡ್ಡ ತುಂಡು ಶುಂಠಿ, ಮತ್ತೊಂದು ಕಾಯಿ ಮೆಣಸು, ಮತ್ತೊಂದು ಮತ್ತೊಂದು ಅರ್ಧ ಟೊಮೆಟೊ, ಇಷ್ಟನ್ನು ಹಾಕಿ ನಾವು ಚೆಂದ ಫ್ರೈ ಮಾಡುವ. ಮತ್ತು ಇದು ಕೆತ್ತೆ ಮತ್ತು ಒಂದೊಂದು ಒಂದು ಸ್ಟಾರ್, ಈಗ ಮತ್ತೊಂದು ಒಂದು ಸ್ಪೂನಷ್ಟು ಪೆಪ್ಪರ್ ಹಾಕುವ. ಈಗ ಇದು ಚೆಂದ ಇದು ಫ್ರೈ ಆಗಬೇಕು. ಇದು ಈರುಳ್ಳಿ ಕೆಂಪಾಗ್ತ ಕೆಂಪಾಗುವ ತನಕ ನಾವು ಇದನ್ನು ಫ್ರೈ ಮಾಡಬೇಕು. ಮತ್ತು ಕೊನೆಯದಾಗಿ ಒಂದು ಸ್ವಲ್ಪ ಚಿಕ್ಕ ಉಂಡೆಯಷ್ಟು ನಾವು ಹುಳಿಯನ್ನು ಹಾಕುವ. ಈಗ ನೋಡಿ, ಈಗ ನೀರು ಈರುಳ್ಳಿ ಕಂದು ಬಣ್ಣಕ್ಕೆ ಬಂತು. ಆ ಕಂದು ಬಣ್ಣ ಬರುವ ತನಕ ನಾವು ಸ್ವಲ್ಪ ಫ್ರೈ ಮಾಡಬೇಕು, ಇಲ್ಲಾಂದರೆ ಅದು ನಮಗೆ ಟೇಸ್ಟ್ ನೋಡಿ ಹುಳಿಯ ಪ್ರಮಾಣ ಎಷ್ಟು ಹಾಕಿದ್ದೇನೆ ಅಂತ ನೋಡಿ, ಎಷ್ಟು ಚಿಕ್ಕ ಚಿಕ್ಕ ಒಂದು ಉಂಡೆ ಥರ ಉಂಟು, ಅಷ್ಟನ್ನು ಹಾಕಿದ್ದೇನೆ. ಈಗ ಒಂದು ಸೈಡಲ್ಲಿ ಚಿಕನ್ ಸಹ ಬೆಂತ ಬಂತು. ಈಗ ಅದಕ್ಕೆ ನಾವು ಮಸಾಲೆಯನ್ನು ರೆಡಿ ಮಾಡ್ತಾ ಇದ್ದೇವಲ್ಲ, ಈಗ ಬೇಯಲಿ, ಒಂದು ಎರಡು ನಿಮಿಷ ಬೇಯಲಿ, ಒಂದು ಎಂಬತ್ತು ಪರ್ಸೆಂಟ್ ಬೇಯಿತು. ಈಗ ಈಗ ನೋಡಿ, ಈಗ ನಾವು ಇದಕ್ಕೆ ಮಸಾಲೆ ರೆಡಿ ಮಾಡುವ. ಅದು ಸಹ ಆ ಮಸಾಲೆ ತಣ್ಣಗಾಗಲಿ, ಆದ ನಂತರ ನಾವು ಅದನ್ನು ಗ್ರೈಂಡ್ ಮಾಡುವ. ಈಗ ನೋಡಿ, ನಾನು ಒಂದು ಹಿಡಿಯಷ್ಟು ಇಟ್ಕೊಂಡಿದ್ದೇನೆ ಕೈಯಲ್ಲಿ, ನನ್ನ ಕೈಯಲ್ಲಿ ಒಂದು ಹತ್ತು ಹದಿನೈದು ಮೆಣಸು ಬರ್ತದೆ. ಅದು ಒಂದು ಕೆ ಜಿಗೆ ಅಷ್ಟು ಹಾಕಲಿಕ್ಕೆ ಆಗ್ತದೆ. ಇದು ಒಂದೂವರೆ ಕೆ ಜಿ ಉಂಟಲ್ಲ, ಸಾಧಾರಣ ಒಂದು ನಾನು ಟೋಟಲ್ ಒಂದು ಮೂವತ್ತು ಮೆಣಸಿನಷ್ಟು ನಾನು ಹಾಕಿದ್ದೇನೆ. ಒಂದು ಒಂದೂವರೆ ಒಂದು ಮುಕ್ಕಾಲು ತನಕ ಉಂಟು, ನಾನೊಂದು ಮೂವತ್ತು ಮೆಣಸಿನಷ್ಟು ಹಾಕಿದ್ದೇನೆ. ಈಗ ಈಗ ಮೆಣಸನ್ನು ಎಲ್ಲ ಇದು ಫ್ರೈ ಮಾಡಿಟ್ಟಿದ್ದೇನೆ. ಈಗ ಒಂದೇ ಈಗ ಕೊತ್ತಂಬರಿ ಸೊಪ್ಪನ್ನು ಹಾಕುವ ನಾವು, ಯಾಕಂದರೆ ಕೊತ್ತಂಬರಿ ಸೊಪ್ಪೆಲ್ಲ ಫ್ರೈ ಮಾಡಿ ಎಲ್ಲ ಆಗಿದೆ. ಈಗ ಒಂದು ಮೂರು ಸ್ಪೂನಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕುವ, ಯಾಕಂದರೆ ಕೊತ್ತಂಬರಿ ಸೊಪ್ಪೆಲ್ಲ ಇದ್ದರೆ ತುಂಬ ಫ್ರೈ ಹಾಕಿದರೆ ನಮಗೆ ಟೇಸ್ಟಿಯಾಗಿ ಬರ್ತದೆ. ಮತ್ತೊಂದು ಒಂದು ಎರಡು ಸ್ಪೂನ್ನಷ್ಟು ಜೀರಿಗೆ ಹಾಕುವ, ಎರಡು ಸ್ಪೂನಷ್ಟು ಸಾಕು ಜೀರಿಗೆ. ಮತ್ತೊಂದು ಒಂದು ಮುಕ್ಕಾಲು ಸ್ಪೂನಷ್ಟು ಮೆಂತ್ಯ, ಮತ್ತೊಂದು ಕಾಲು ಸ್ಪೂನಷ್ಟು ಸಾಸಿವೆ, ಅದನ್ನೆಲ್ಲ ಹಾಕಿ ನಾವೀಗ ಹುಡಿ ಮಾಡಬೇಕು. ಇದನ್ನು ಬೇರೆ ಬೇರೆ ಹುಡಿ ಮಾಡಿದ್ರು ಸಹ ಆಗ್ಬೋದು, ಒಟ್ಟಿಗೆ ಹುಡಿ ಮಾಡಿದರೂ ಸಹ ಆಗ್ಬೋದು, ಅದು ನಿಮ್ಮ ಆಪ್ಷನಲ್. ಈಗ ನೋಡಿ, ಈಗ ಚಿಕ್ಕದರಲ್ಲಿ ಮೆಂತ್ಯ ಹಾಕಿದ್ದೇನೆ, ಮತ್ತು ಚಿಕ್ಕ ಸ್ಪೂನಲ್ಲಿ, ಮತ್ತೊಂದು ಸ್ವಲ್ಪ ಚಿಕ್ಕ ಸ್ಪೂನಲ್ಲಿ ಸಾಸಿವೆ. ನೋಡಿ, ಈಗ ನಾವು ಇದನ್ನು ಇದು ಹುಡಿ ಮಾಡಬೇಕು, ಮಸಾಲೆ ಮಾಡೋದಲ್ಲ, ಹುಡಿ ಮಾಡಬೇಕು. ಹುಡಿ ಮಾಡಿ ಮತ್ತೆ ನಾವು ಹಾಕೋದು ಪ ಇದಕ್ಕೆ ಚಿಕನಿಗೆ. ಈಗ ಇದನ್ನು ಬೇರೆ ಬೇರೆ ಹುಡಿ ಮಾಡಿದರೂ ಹಾಕ್ಬೋದು, ಒಟ್ಟಿಗೆ ಸಹ ಮಾಡ್ಬೋದು, ಅದು ನಿಮ್ಮ ಆಪ್ಷನಲು. ಈಗ ನೋಡಿ, ಆ ಮಸಾಲೆ ನಾನು ನಿಮಗೆ ಆಗ ತೋರಿಸಿದ ಮಸಾಲೆ ಉಂಟಲ್ಲ, ಅದನ್ನೀಗ ನಾವು ಇದಕ್ಕೆ ಸ್ವಲ್ಪ ನೀರಾಕಿ ಗ್ರೈಂಡ್ ಮಾಡಬೇಕು. ಮತ್ತೊಂದು ನಾನು ಇಷ್ಟು ಒಂದು ಎರಡು ಗಡಿ ತಗೊಂಡಿದ್ದೇನಲ್ಲ, ಇದರಲ್ಲಿ ಒಂದು ಗಡಿ ಅಷ್ಟು ಮಾತ್ರ ಸಾಕು ಸಾಕು ಚಿಕನಿಗೆ, ತುಂಬ ಬೇಡ, ತುಂಬ ಹಾಕಿದರೆ ಒಳ್ಳೆಯದಾಗೋದಿಲ್ಲ. ಈಗ ನೋಡಿ, ಚಿಕನ್ ಫುಲ್ ಬೆಂದಾಗಿದೆ. ಈಗ ನಮಗೆ ನಾವು ಗ್ರೈಂಡ್ ಮಾಡಿಟ್ಟಂತಹ ಮಸಾಲೆಯನ್ನು ಸಹ ನಾವು ಇದಕ್ಕೆ ಆ್ಯಡ್ ಮಾಡುವ. ನಾವೀಗ ಗ್ರೈಂಡ್ ಮಾಡಿದ್ದೇವಲ್ಲ, ನೋಡಿ, ಇದನ್ನು ಸಹ ಆ್ಯಡ್ ಮಾಡಿ ಒಂದು ಎರಡು ನಿಮಿಷ ಅದು ಚಿಕನಲ್ಲಿ ಬೇಯಲಿ ಮಸಾಲೆ. ಯಾಕಂದರೆ ಹುಳಿ ಖಾರ ಎಲ್ಲ ಅದಕ್ಕೆ ಹಿಡಿದುಕೊಳ್ಬೇಕು. ಅಂದರೆ ನಾವು ಪೆಪ್ಪರ್ ಎಲ್ಲ ಅದಕ್ಕೆ ಹಾಕಿದ್ದೇವೆಲ್ಲ, ಅದಕ್ಕೋಸ್ಕರ. ಹೀಗೆ ಮಾಡಿ, ಈ ಮೆಥಡಲ್ಲಿ ಮಾಡಿ ತುಂಬ ಚೆಂದ ಬರ್ತದೆ, ಮತ್ತು ಟೇಸ್ಟಿ ಸಹ ಆಗ್ತದೆ. ಮತ್ತು ಒಂದು ತುತ್ತು ತಿನ್ನುವ ಬದಲು ಎರಡು ತುತ್ತು ತಿನ್ಬೋದು, ಅಷ್ಟು ಟೇಸ್ಟಿ ಆಗ್ತದೆ ಈ ಸುಕ್ಕ. ನೀವು ಸಹ ಟ್ರೈ ಮಾಡಿ ನೋಡಿ. ಈಗ ಉಪ್ಪು ಕಡಿಮೆ ಆದರೆ ಈ ಪೊಸಿಷನಲ್ಲಿ ಉಪ್ಪು ಸಹ ಹಾಕಿಕೊಳ್ಳಿ. ನಾನು ಸ್ವಲ್ಪ ಉಪ್ಪು ಕಡಿಮೆ ಆಯಿತು, ಅದಕ್ಕೆ ಉಪ್ಪು ಹಾಕಿಕೊಂಡಿದ್ದೇನೆ. ಈಗ ನೋಡಿ, ಈಗ ಈ ಮಸಾಲೆ ಚೆಂದ ಬೇಯಬೇಕು ಅದರೊಟ್ಟಿಗೆ. ಹುಳಿಯ ಹುಳಿ ಹುಳಿಯ ಮಸಾಲೆ ಉಂಟಲ್ಲ, ಅದು ಚೆಂದ ಚಿಕನ್ನೊಟ್ಟಿಗೆ ಸ್ವಲ್ಪ ಒಂದು ಎರಡು ನಿಮಿಷ ಅದಕ್ಕೆ ಮಿಕ್ಸ್ ಆಗಬೇಕು. ಆದ ನಂತರ ನಾವು ಅದಕ್ಕೆ ಆಗ ಈಗ ಫ್ರೈ ಮಾಡಿಟ್ಟಂಥ ಮೆಣಸಿನ ಮೆಣಸಿದ್ದು ಮತ್ತು ಕೊತ್ತಂಬರಿ ಹುಡಿಯನ್ನು ಹುಡಿ ಮಾಡಿ ಹಾಕುವ. ನೋಡಿ, ಈಗ ಇದನ್ನು ಸಹ ನಾನು ಹಾಕ್ತಾ ಇದ್ದೇನೆ, ಯಾಕಂದರೆ ಇದು ಸಹ ಸಾಕು, ಒಂದು ಎರಡು ನಿಮಿಷ ಬೆಂದರೆ ಸಾಕು. ಈಗ ನೋಡಿ, ಇದು ಒಟ್ಟಿಗೆನೇ ಮಾಡಿದ್ದೇನೆ ನಾನು. ಈಗ ಹಾಕಬೇಕು ನೋಡಿ, ಚೆಂದ ಮಿಕ್ಸ್ ಕೊಡಬೇಕು. ಎಲ್ಲಿ ಸಹ ಮಿಕ್ಸ್ ಬಾಕಿ ಆಗ್ಬಾರ್ದು, ಚೆಂದ ಮಾಡಿ ನಾವೆಲ್ಲವನ್ನು ಮಿಕ್ಸ್ ಕೊಡಬೇಕು. ಮಿಕ್ಸ್ ಕೊಟ್ಟಾದ ನಂತರ ಮತ್ತೆ ನಾವು ತೆಂಗಿನ ತುರಿಯನ್ನು ಹಾಕಬೇಕು. ನಾನಾಗ ತೋರಿಸಿದ ಅರ್ಧ ಗಡ್ಡೆ ಉಂಟಲ್ಲ, ಅದನ್ನು ಚೆಂದ ಮಾಡಿ ಆ ತೆಂಗಿನ ತುರಿಯನ್ನು ಚೆಂದ ಇದು ತೆಂಗಿನ ತುರಿ ಮಾಡಿ ಆದ ನಂತರ ಅದನ್ನು ಫ್ರೈ ಮಾಡಬೇಕು ಸ್ವಲ್ಪ. ಅದನ್ನು ಫ್ರೈ ಮಾಡಿ ಆದ ನಂತರ ನಾವು ಹಾಕಬೇಕು. ನೋಡಿ, ಚಿಕನ್ ಸುಕ್ಕ ರೆಡಿ ಆಯಿತು, ತುಂಬ ಚೆಂದ ಆಯಿತು. ನೋಡಿ, ನೀವು ಸಹ ಹೀಗೆ ಟ್ರೈ ಮಾಡಿ. ಯಾಕಂದರೆ ಈ ಹೀಗೆ ಸಹ ತಿನ್ಬೋದು, ಮತ್ತು ತೆಂಗಿನಕಾಯಿ ಹಾಕದೆ ಸಹ ಮಾಡ್ಬೋದು, ಅದು ಆಪ್ಷನಲ್. ಕೆಲವರಿಗೆ ಖಾರ ಆಗ್ತದೆ, ಅದಕ್ಕೋಸ್ಕರ ತೆಂಗಿನಕಾಯಿ ಹಾಕ್ತಾರೆ. ಈಗ ನೋಡಿ, ನಾನು ತೆಂಗಿನ ತುರಿಯನ್ನು ಹಾಕ್ತಾ ಇದ್ದೇನೆ. ತೆಂಗಿನ ತುರಿಯನ್ನು ಹಾಕಿ ಒಂದು ಎರಡು ಎರಡು ಸ್ಪೂನ್ನಷ್ಟು ನಾವು ತಿರುಗಿಸಿ ಮತ್ತು ನಾವು ಬಂದ್ ಮಾಡಬೇಕು ಗ್ಯಾಸನ್ನು. ನೋಡಿ, ಸಿಂಪಲಾದ ಚಿಕನ್ ಸುಕ್ಕ ರೆಡಿ ಆಯಿತು. ನೀವು ಸಹ ಹೀಗೆ ಟ್ರೈ ಮಾಡಿ, ಏನು ಕಷ್ಟ ಇಲ್ಲ, ನಮ್ಮ ಮನೆಯಲ್ಲಿ ಸಿಕ್ಕುವಂಥ ಪದಾರ್ಥವನ್ನು ನಾವು ಹಾಕಿ ಮಾಡ್ಬೋದು ಸಾಮಾನುಗಳನ್ನು. ತುಂಬ ಈಸಿಯಾದ ರೆಸಿಪಿ ಇದು. ಚಪಾತಿಗೆ ಅನ್ನಕ್ಕೆಲ್ಲ ಆಗ್ತದೆ, ಅನ್ನಕ್ಕೆ ಚಪಾತಿಗೆಲ್ಲ ಹೇಳಿ ಮಾಡಿಸಿದ ಕಾಂಬಿನೇಷನ್. ಈಗ ನಾವು ಈ ಇದಕ್ಕೆ ನಾವು ಟೊಮೆಟೊ ತೋವೆ ಸಾರು ಮಾಡಬೇಕು, ದಾಲ್ ಸಾರು, ಅದು ತುಂಬ ಟೇಸ್ಟಿ ಬರ್ತದೆ ಊಟ ಮಾಡಲಿಕ್ಕೆ. ಸೊ ನೋಡಿ, ಚಿಕನ್ ಸುಕ್ಕ ರೆಡಿ ಆಯಿತು. ಈಗ ನೋಡಿ ಹೇಗೆ ಬಂದಿದೆ ನೋಡಿ ಚಿಕನ್ ಸುಕ್ಕ ನಮ್ಮದು. ನೀವು ನೀವು ಸಹ ಹಾಗೆ ಟ್ರೈ ಮಾಡಿ, ಮತ್ತು ಯಾರಿಗೆಲ್ಲ ಹೇಗೆ ಬಂದಿದೆ ಅಂತ ನನಗೆ ಕಾಮೆಂಟ್ ಮಾಡಿ ಆಯಿತಾ. ಮತ್ತು ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹೊಸತಾಗಿ ನೋಡ್ತಾ ಇದ್ದರೆ ನೀವು ಸಹ ಸಬ್ಸ್ಕ್ರೈಬ್ ಮಾಡಿ, ಚಾನಲನ್ನು ವಿಸಿಟ್ ಮಾಡಿ, ಮತ್ತು ರೆಸಿಪಿಯನ್ನು ಆನ್ ಮಾಡಿ. ನಿಮಗೆ ನಾನು ಮುಂದೆ ಹಾಕುವ ರೆಸಿಪಿ ಎಲ್ಲ ನೋಟಿಫಿಕೇಷನ್ ಆಗಿ ಫಸ್ಟಾಗಿ ನಿಮಗೆ ನಾನು ಹಾಕಿದಾಗೆ ಫಸ್ಟಿಗೆ ಬೀಳ್ತದೆ. ಸೊ ನೋಡಿ, ಈಗ ಅನ್ನಕ್ಕೆ ಮತ್ತು ಅನ್ನಕ್ಕೆ ಹೇಳಿ ಮಾಡಿಸಿದಂಥ ಕಾಂಬಿನೇಷನ್ ದಾಲ್ ಸಾರು ಮತ್ತು ಚಿಕನ್ ಸುಕ್ಕ. ಅರ್ಜ ರಪಕ್ಕವಾಗಿ ನೆಂಟರು ಬಂದರೆ ಸಹ ರಪಕ್ಕವಾಗಿ ಮಾಡ್ಬೋದು. ನೆಂಟರು ನೆಂಟರು ಬಂದರೆ ಸಹ ಹತ್ತು ನಿಮಿಷದಲ್ಲಿ ನಮಗೆ ಮಾಡುವಂತಹ ಚಿಕನ್ ಸುಕ್ಕ. ನೋಡಿ ಎಷ್ಟು ಚೆಂದಾಗಿ ಬಂದಿದೆ ನೋಡಿ ಚಿಕನ್ ಸುಕ್ಕ. ಹುಳಿ, ಉಪ್ಪು, ಖಾರ ಎಲ್ಲ ಚೆಂದ ಬಂದಿದೆ. ಮತ್ತು ಕಲ್ಲರ್ ಸಹ ಚೆಂದ ಬಂದಿದೆ. ನಾವೇನು ಕಲ್ಲರ್ ಹಾಕಲಿಲ್ಲ, ನಾವು ಮೆಣಸಿನ ಕಲ್ಲರೇ ಇರೋದು, ಆದರೂ ಸಹ ಕಲ್ಲರ್ ಸಹ ಕೆಂಪು ಕೆಂಪಾಗಿ ತುಂಬ ಚೆಂದ ಬಂದಿದೆ. ಸೊ ನಿಮಗೆ ಇಷ್ಟ ಆದರೆ please like, share, subscribe and play ಮಾಡಿ. ಮತ್ತು ಯಾರೆಲ್ಲ ವಿಸಿಟ್ ಮಾಡಿದರೆ ನಿಮಗೆ thank you for watching.